ಪ್ರೀತಿಸಿದ ಹುಡುಗ ಬೇರೊಬ್ಬ ಯುವತಿಯ ಜೊತೆ ಮಾತನಾಡುತ್ತಿದ್ದ ಎಂಬ ಕಾರಣಕ್ಕೆ ಮನನೊಂದು ಅಪ್ರಾಪ್ತ ಯುವತಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಮಂಚೇನಹಳ್ಳಿ ತಾಲೂಕಿನ ಸಾದೇನಹಳ್ಳಿಯಲ್ಲಿ ನಡೆದಿದೆ. ಫೋಟೋಗ್ರಾಫರ್ ಪ್ರೇಮಕ್ಕೆ ಬಿದ್ದ ಯುವತಿ ಸೇರಿದ್ದು ಮಸಣಕ್ಕೆ. ಪ್ರಿಯಕರ ಬೇರೆ ಯುವತಿ ಜೊತೆ ಮಾತನಾಡುತ್ತಿದ್ದ ಎಂಬ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡ ಅಪ್ರಾಪ್ತಿ. ಹೌದು, ಈಕೆ ಹೆಸರು ಸುಚಿತ್ರ. ಇನ್ನು 17 ವರ್ಷ ವಯಸ್ಸಿನ ಅಪ್ರಾಪ್ತ ಯುವತಿ. ಈಕೆ ಗೌರಿಬಿದನೂರು ನ್ಯಾಷನಲ್ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ಓದುತ್ತಿದ್ದಳು. ಹರಿಹರಿಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂದು ಮಂಚೇನಹಳ್ಳಿ ಮೂಲದ ಫೋಟೋಗ್ರಾಫರ್ ವೃತ್ತಿ ಮಾಡುತ್ತಿದ್ದ ಆದರ್ಶ್ ಎಂಬಾತನ ಪ್ರೀತಿಯ ಬಲೆಗೆ ಬಿದ್ದಿದ್ದಳು. ಇನ್ನು ಮನೆಯಲ್ಲಿ ಮೃತ ಸುಚಿತ್ರ ಹಾಗೂ ತಾಯಿ ಇಬ್ಬರಿ ವಾಸವಿದ್ದು, ಯುವಕ ಆದರ್ಶ್ ಕೂಡ ಮನೆಯ ಎಲ್ಲರೊಂದಿಗೆ ಸಲಿಗೆಯಿಂದ ಇದ್ದನು ಎನ್ನಲಾಗಿದೆ. ಮೃತ ಸುಚಿತ್ರಾಳಿಗೆ ಇನ್ನು 17 ವರ್ಷ ವಯಸ್ಸಾಗಿದ್ದು, 18 ವರ್ಷ ತುಂಬಿದ ಮೇಲೆ ಮದುವೆ ಮಾಡಿಕೊಡುವುದಾಗಿ ಮಾತನಾಡಿದ್ದರು ಎನ್ನಲಾಗಿದೆ. ಇನ್ನು ಇತ್ತೀಚೆಗೆ ಆದರ್ಶ್ ಬೇರೆ ಹುಡುಗಿಯ ಜೊತೆ ಫೋನ್ನಲ್ಲಿ ಸಲುಗೆಯಿಂದ ಮಾತನಾಡುತ್ತಿದ್ದು, ಈ ಕಾರಣಕ್ಕೆ ಸುಚಿತ್ರಾ ಹಾಗೂ ಆದರ್ಶ್ ಇಬ್ಬರ ನಡುವೆ ಜಗಳ ಮಾಡಿಕೊಳ್ಳುತ್ತಿದ್ದರು ಎಂದು ತಿಳಿದು ಬಂದಿದೆ. ತನ್ನ ಹುಡುಗ ಬೇರೆ ಹುಡುಗಿಯ ಜೊತೆ ಸಲುಗೆಯಿಂದ ಇರುವುದನ್ನು ಸಹಿಸಲಾಗದೆ ಸೋಮವಾರ ತಮ್ಮ ಮನೆಯಲ್ಲಿ ಸುಚಿತ್ರಾ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾಳೆ. ಇನ್ನು ಆದರ್ಶನದ್ದು ಏನೂ ತಪ್ಪಿಲ್ಲ, ನನ್ನ ಮಗಳಿಗೆ ಕೋಪ ಜಾಸ್ತಿ, ಆತುರ ಬಿದ್ದು ಹೀಗೆ ಮಾಡಿಕೊಂಡಿದ್ದಾಳೆ ಎಂದು ಸುಚಿತ್ರಾಳ ತಾಯಿ ತಿಳಿಸಿದ್ದಾಳೆ.
ಹಾಂ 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 ಹಾಂ.
ಮಾತಾಡ್ಕೊಂಡು ನೀನು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇವಳೇ ನಾನೇ ಸತ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇವಳೇ ನೇಣು ಹಾಕೊಂಡು ಸತ್ತೋಗಿರೋ ಸರ್.
ಇಂಥ ಎಷ್ಟು ಜನಕ್ಕೆ ಮಾಡ್ತಾವನೆ ನಾವು.
ಬಟ್ ಆ ಹುಡುಗನಿಗೆ ಫೋನ್ ಮಾಡಿದ್ಲಾ?
ಹ್ಞೂ, ಮಾಡಿದ್ದಾಳೆ.
ಏನ್ ಸರ್, ಬೆಳಗ್ಗೆ ಅವ್ರ ಅಮ್ಮನವ್ರಿಗೆ ಮಾಡಿದ್ಲು ಸರ್, ನಾನು ಸತ್ತೋಗ್ತೀನಮ್ಮ, ನಿನ್ ಹುಡ್ಗ ನಿನ್ ಮಗ ಬೇರೆ ಹುಡುಗಿರ್ನೆಲ್ಲ ಮಾತಾಡ್ತಾನೆ ಅಂತೇಳಿ ಅವ್ರ ಅಮ್ಮವ್ರಿಗೆ ಹೇಳ್ತಾ
6:30ಗೆ ಮಾಡ್ಬೇಡ ಸರ್. ಕಾಲ್.
అవన్నీ నీకు
ಇದ್ಲು.
ಹಾಂ ಹಾಂ
చెప్పిండా నేను వాళ్ళ అమ్మ
ಹೇಳ್ತೀನಿ ನಾನು ಅಂತ ಹೇಳ್ತಾ ಇದ್ಲು ಸರ್. ನಮ್ಗೆ ರಾತ್ರಿ ಎಲ್ಲ ಹೇಳಿದ್ಲು ಸರ್ ಹಂಗೆ.
ಕೇಳಿ.
ಹಾಂ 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 ಹಾಂ.
ಅದಕ್ಕೆ ಹಂಗೆ ಏನ್ ಮಾಡ್ಕೊಂಡು ಆ ಹುಡ್ಗ ಏನು ನನ್ಗೆ ಸಮಸ್ಯೆ ಇರ್ಲಿಲ್ಲ ಸರ್, ಪಾಪ ಚೆನ್ನಾಗೇ ಇರೋನು.
ಈಗ ಆ ಹುಡುಗ ಹೆಂಗಿದ್ದ ಎಲ್ಲ? ಹಾಂ.
ಎಲ್ಲ ನನ್ನ ಮಗಳೇ ವಾದೆ ಮಾಡೋಳು 3 ತಿಂಗಳಿಂದ.
ಎಂಗೇಜ್ಮೆಂಟ್.
ಅವನು ಆದರ್ಶ್ ಅಂತ ನಮ್ಗೆ ಗೊತ್ತಿಲ್ಲ. ಅವನು ಬಂದು ಮದುವೆ ಮಾಡ್ಕೋಬೇಕು ಅದು ಇದು ಅಂತ ಒಂದು ವರ್ಷ ಹಿಂದೆ ಹೇಳಿದ್ರು. ನಾವು ಹೇಳಿದ್ವಿ, ಇನ್ನೂ ನಿನ್ಗೆ ಮೆಚೂರಿಟಿ ಇಲ್ಲಮ್ಮ, ಮುಂದೆ ಓದು, ಎಜುಕೇಷನ್ ಮಾಡು, ಮತ್ತೆ ಕೊಡೋಣ ಮಾಡೋಣ, ಅವನಿಗೆ ಮಾಡೋಣ ಅಂತ ಹೇಳಿದ್ವಿ. ಮತ್ತು ಅವನು ಇಲ್ಲೇ ಬಂದು ಎಲ್ಲ ವಾಸವ ಮಾಡ್ಕೊಂಡಿದ್ದ. ಒಂದು ತಿಂಗಳಿಂದ ಬೈಕು EMI ಎಲ್ಲ ಲೋನ್ ಕಟ್ಟವನೆ. 2 ತಿಂಗಳಿಂದ EMI ಕಟ್ಟಿಲ್ವಂತೆ ಅಂತ ರಿಕಾರ್ಡಲ್ಲಿ ಎಲ್ಲ ಐತೆ, ನಮ್ಮ ರಿಕಾರ್ಡ್ಗೆಲ್ಲ ಒಪ್ಪಿಸಿದ್ದೀನಿ.
ಈ ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳ, ಎಲ್ಲಿ ಸಾಯಿ ಸತ್ತಾಗೋಗಿ ಹುಡುಗಿ. ನಮ್ಗೆ ನ್ಯಾಯ ಇಲ್ಲಿ ನಿಮ್ಮ ಮುಂದೆ ನಮಗೆಲ್ಲರಿಗೂ ನ್ಯಾಯವಾಗಿ ಅವ್ಳು ನಮ್ಮ ತಂಗಿ ನಮ್ಮ ಮಗಳಿಗಾಗಿರೋ ಪೊಸಿಷನ್ ಇನ್ನೊಬ್ರಿಗೆ ಆಗಬಾರ್ದಂತ ನಮ್ಮ.
ಹುಡುಗಿ ಹುಡುಗಿ ಎಲ್ಲ ಜಗಳ.
ಅದು ಜಗಳಗಳಾಗಿದೆ ಸರ್, ಜಗಳಗಳಾಗ್ದಿರೋದೇ ಆಗಲ್ಲ ಸರ್. ಅದಕ್ಕೆ ನಾನು ನಿಮ್ಮ ಹತ್ರ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ. ಜಗಳಗಳು ನಡೆದಿದ್ರೇ ಒಬ್ಬ ಹುಡುಗಿ ಸಾಮಾನ್ಯವಾಗಿ ಪ್ರೀತಿಸಿ ಲವ್ ಮಾಡಿ ಏಕಾಏಕಿ ಸತ್ತೋಗವಳು ಅಂದರೆ ಅಷ್ಟು ಬೇಗ ಸಾಯಲ್ಲ ಸರ್ ಯಾರಾದರೂ ಆಗಲಿ. ಅದು ಟಾರ್ಚರೇ ಇರ್ಬೋದು, ಇಲ್ಲ ಇನ್ನೊಂದು ಅವ್ನು ಇನ್ನು ಮಾಡ್ಕೊಳ್ಳಲ್ಲ ಅದು ಇದು ಅಂತ ಹೇಳಿದ್ರೇ ಈ ಥರ ಆಗಿರೋಕ್ಕೆ ಕಾರಣವಾಗುತ್ತೆ ಸರ್. ಏಕ್ದಮ್ ಯಾವ ಒಬ್ಬ ಹುಡುಗಿನೂ ಲವ್ ಮಾಡೋನು ಚೆನ್ನಾಗಿ ನೋಡ್ಕೊತಾ ಇದ್ದವ್ರು ಅಂದರೆ ಯಾವ ಹುಡುಗಿ ಸತ್ತೋಗುತ್ತದೆ ಸರ್? ಯಾವುದೇ ಕಾರಣಕ್ಕೂ ಸಾಯಲ್ಲ ಸರ್ ಅವನು.
ಯಾವ ಥರ ಆತ್ಮಹತ್ಯೆ?
ಹೌದು, ನೇಣು ಬಿದ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಸರ್.
ಎಲ್ಲಿ?
ಸಾಯಕ್ಕೆ ಮೊದಲು ಫೋನ್ ಕಾಲ್ ಮಾಡವನೆ, ಕಾಲ್ ಲೀಸ್ಟ್ ಎಲ್ಲ ತೆಗೆದು ನೋಡಿ ಸರ್ ದಯಮಾಡಿ. ಸಾಯಕ್ಕೆ ಮೊದಲು ಫೋನ್ ಮಾಡವನೆ ಹುಡುಗನಿಗೆ, ನೀನು ಸಾಯೋಗು ಅದು ಇದು ಏನೇನೋ ಬಂದಿರ್ತದೆ. ತಮ್ಮ ಮುಖಾಂತರ ನ್ಯಾಯ ಎಲ್ಲ ಆಚೆ ಬರಬೇಕು. ಈಗ ನಮ್ಮ ಹುಡುಗಿಗೆ ಆಗಿರೋ ಥರ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋದೇ ನನ್ನ ಅನಿಸಿಕೆ.
ಸದ್ಯ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ವರದಿ ಹರೀಶ್, R news Kannada.